పిలిచండి, యాడికి పోయేది లేదు అతను యాడికి పిలుచుకుని పోయి సిపిఐ దావల్ల గాడి కదలಲ್ಲ. పిలిచండి, సిపిఐని పిలిచండి డాడీ, ఆ ఎమ్మెల్యేని పిలిచండి డాడీ.
ಎಂ ಎಲ್ ಎನ್ ಮ್ಯಾಗ ಕೆ ಎಫ್ I R ಆಗ್ಬೇಕು ನೋಡ್ರಿ. ಎಮ್ ಎಲ್ ಎನ್ ಮ್ಯಾಗ ಎಫ್ I R ಆಗ್ಬೇಕು ಅಷ್ಟೇ.
ಎಸ್ ಪಿನ್ ಕರೀರಿ, ನನಗ್ ಗೊತ್ತಿಲ್ಲ, ನಂಗೆ ಸಿ ಪಿ ಐ ಬರ್ಬೇಕು, ಗಾಡಿ ಕದ್ಲದೇ ಇಲ್ಲ. ಕರೀರಿ ನೀವು ಎಸ್ ಪಿನ್ ಕರೀರಿ, ಕರೀರಿ ಎಸ್ ಪಿನ್ ಕರೀರಿ. ನನ್ನ ಲೈಫು, ನನ್ನ ಮಕ್ಕಳ ಲೈಫ್ ಯಾರು ನೋಡ್ಕೋತಾರೆ ಮೇಡಮ್? ನೀವ್ ನೋಡ್ತೀರಾ? ನಿಮ್ ಡಿಪಾರ್ಟ್ಮೆಂಟ್ ನೋಡುತ್ತಾ? ಯಾರು ನೋಡ್ತಾರೆ ಮೇಡಮ್?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಸಾಕಷ್ಟು ದಂಧೆಗಳಲ್ಲಿ ಅತಿ ದೊಡ್ಡ ದಂಧೆ ಅಂದ್ರೆ ಈ ವರ್ಗಾವಣೆ ದಂಧೆ ಅಥವಾ ಟ್ರಾನ್ಸ್ಫರ್ ದಂಧೆ. ಈ ದಂಧೆಯಿಂದ ಅದೆಷ್ಟೋ ಅಧಿಕಾರಿಗಳು ಖಿನ್ನತೆಗೆ ಜಾರಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ, ಈ ಕೆಲಸವೇ ಸಾಕು ಸಾಕು ಎನ್ನುವ ಹಂತಕ್ಕೆ ಹೋಗಿದ್ದಾರೆ. ಯಾರ ಬಳಿಯೂ ಕೂಡ ನೋವನ್ನ ಹೇಳಿಕೊಳ್ಳಲಾಗದೆ ಒಳಗೊಳಗೆ ಪ್ರತಿದಿನ ಸಂಕಟವನ್ನು ಅನುಭವಿಸ್ತಿದ್ದಾರೆ. ಈ ವರ್ಗಾವಣೆ ದಂಧೆಗೆ ಕಾರಣ ಯಾರು? ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇನ್ನೊಬ್ಬರ ಹಣಕ್ಕೆ ಬಾಯಿ ಬಿಡುವಂತಹ, ನಾಚಿಕೆ ಬಿಟ್ಟಂತಹ ಹೊಲಸು ಜನಪ್ರತಿನಿಧಿಗಳು, ಶಾಸಕರು, ಪಕ್ಷದ ಮುಖಂಡರು ಅಥವಾ ಆ ಭಾಗದ ಜನಪ್ರತಿನಿಧಿಗಳು ಇವರೆಲ್ಲರೂ ಕೂಡ ಒಟ್ಟಾರೆಯಾಗಿ ಸೇರಿ ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹೇರಿ ಅವರಿಂದ ಹಣವನ್ನ ಕಿತ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ತಾರೆ. ಇದು ನಿನ್ನೆ ಅಥವಾ ಇವತ್ತಿನ ದಂಧೆ ಅಲ್ಲ, ಅಥವಾ ಕಾಂಗ್ರೆಸ್ ಇದ್ದಾಗ, ಬಿಜೆಪಿ ಇದ್ದಾಗ ಅಥವಾ ಜೆ ಡಿ ಎಸ್ ಇದ್ದಾಗ ಅಂತಲ್ಲ, ಎಲ್ಲಾ ಪಕ್ಷದಲ್ಲೂ ಕೂಡ ಈ ರೀತಿಯಾಗಿ ವರ್ಗಾವಣೆಗೋಸ್ಕರ ಹಣವನ್ನ ಪೀಕುವಂತಹ ಜನಪ್ರತಿನಿಧಿಗಳು ಇದ್ದಾರೆ. ಅದೆಷ್ಟೋ ಮಂದಿ ಶಾಸಕರಾಗೋದಕ್ಕೆ ಬಯಸೋದ್ಯಾಕೆ ಗೊತ್ತಾ? ಈ ವರ್ಗಾವಣೆ ಮಾಡಿಸುವ ಸಂದರ್ಭದಲ್ಲಿ ಬೇಕಾದಷ್ಟು ಹಣವನ್ನ ಮಾಡಬಹುದು ಎನ್ನುವಂತ ಕಾರಣಕ್ಕಾಗಿ. ಸ್ವತಃ ಇತ್ತೀಚೆಗೆ ಕಾಂಗ್ರೆಸ್ನ ಪ್ರಮುಖ ನಾಯಕ ಹಾಗೆ ಸಿಎಂ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರರು ಕೂಡ ಆಗಿರುವಂತಹ ಬಸವರಾಜ ರಾಯರೆಡ್ಡಿ ಅವರೇ ಆ ಮಾತನ್ನು ಹೇಳ್ತಾ ಇದ್ರು. ನಮ್ಮ ಸರ್ಕಾರದಲ್ಲಿ ವರ್ಗಾವಣೆ ದಂಧೆ ಮಿತಿ ಮೀರಿ ಬಿಟ್ಟಿದೆ, ಈ ಶಾಸಕರು ಒಂದಷ್ಟು ಮುಖಂಡರು ಮನಸ್ಸಿಗೆ ಬಂದ ಹಾಗೆ ಈ ದಂಧೆಯಲ್ಲಿ ತಮ್ಮಂತಾವು ತೊಡಸ್ಕೊಂಡ್ ಬಿಟ್ಟಿದ್ದಾರೆ, ಹೀಗೆ ಆಗ್ತಾ ಹೋಗ್ಬಿಟ್ರೆ ಮುಂದೆ ಏನ ಬೇಕಾದ್ರೂ ಆಗಬಹುದು ಎನ್ನುವ ರೀತಿಯಲ್ಲಿ ಹೇಳಿದ್ರು. ಇದೀಗ ಅಂಥದ್ದೇ ಒಂದು ದುರಂತ ನಡೆದು ಹೋಗಿಬಿಟ್ಟಿದೆ. ಇಷ್ಟೆಲ್ಲ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಯಾದಗಿರಿಯ ಪಿ ಎಸ್ ಐ ಆಗಿದ್ದಂತ Parashuram ಇದೀಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಆದ್ರೆ ಅವರ ಸಾವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನವೂ ಕೂಡ ವ್ಯಕ್ತವಾಗ್ತಾ ಇದೆ. ಆರಂಭದಲ್ಲಿ ಅವರಾಗಿ ಪ್ರಾಣ ಕಳ್ಕೊಂಡ್ರು ಎನ್ನುವ ರೀತಿಯಲ್ಲಿ ಸುದ್ದಿ ಸ್ಪ್ರೆಡ್ ಆಗಿತ್ತು. ಅದಾದ ಬಳಿಕ ಹೃದಯಾಘಾತ ಎನ್ನುವಂತ ವಿಚಾರ ಗೊತ್ತಾಯ್ತು. ಆದ್ರೆ ಈಗ ಕೇಳಿ ಬರ್ತಿರುವಂತ ಆರೋಪ ಏನಪ್ಪಾ ಅಂದ್ರೆ, ಶಾಸಕರ ಕಿರುಕುಳದಿಂದ ಅಥವಾ ಶಾಸಕರ ನಿರಂತರವಾದಂಥ ಒತ್ತಡದಿಂದ ಆ ಒತ್ತಡವನ್ನ ತಾಳಲಾರದೆ ಹೃದಯಾಘಾತಕ್ಕೊಳಗಾಗ್ಬಿಟ್ಟಿದ್ದಾರೆ ಅಂತ. Parashuram ಅವರಿಗೆ ತುಂಬಾ ಚಿಕ್ಕ ವಯಸ್ಸು, ಬಹಳ ದೊಡ್ಡ ವಯಸ್ಸಂತೂ ಅಲ್ವೇ ಅಲ್ಲ. ಆ ವಯಸ್ಸಿಗೆ ಆ ಮನುಷ್ಯನಿಗೆ ಹೃದಯಾಘಾತ ಆಗುತ್ತೆ ಅಂದ್ರೆ ಅದೆಂತಹ ಒತ್ತಡ ಇತ್ತು, ಅದೆಂತಹ ಸಂಕಟವನ್ನ ಅನುಭವಿಸ್ತಾ ಇದ್ರು ಅನ್ನೋದನ್ನ ಯೋಚನೆ ಮಾಡಿ. ಈಗ ಆರೋಪ ಕೇಳಿ ಬಂದಿರೋದು ಯಾರ ವಿರುದ್ಧ? ಕಾಂಗ್ರೆಸ್ನ ಪ್ರಮುಖ ಶಾಸಕ ಹಾಗೆ ಆ ಶಾಸಕನ ಮಗನ ವಿರುದ್ಧ. ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ಪಿ ಎಸ್ ಐ ಹೆಸರು ನಾನು ಆಗ್ಲೇ ಹೇಳಿದ ಹಾಗೆ Parashuram ಅಂತ ಹೇಳಿ. ಹೆಚ್ಚು ಕಡಿಮೆ ಏಳು ತಿಂಗಳ ಹಿಂದಷ್ಟೇ ಯಾದಗಿರಿ ನಗರ ಪೊಲೀಸ್ ಠಾಣೆಗೆ ಪಿ ಎಸ್ ಐ ಆಗಿ ಬಂದಿದ್ರು.
ಅವರಲ್ಲಿಗೆ ಪಿ ಎಸ್ ಐ ಆಗಿ ಬರುವಂತಹ ಸಂದರ್ಭದಲ್ಲೂ ಕೂಡ ಶಾಸಕರಿಗೆ ಮೂವತ್ತು ಲಕ್ಷ ರೂಪಾಯಿ ಲಂಚವನ್ನ ಅನಿವಾರ್ಯವಾಗಿ ಕೊಟ್ಟಿದ್ರಂತೆ. ಬಹಳ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಅಂತೇಳಿ ಹಣವನ್ನ ಕಲೆಕ್ಟ್ ಮಾಡಿ ಒಂದಷ್ಟು ಕಡೆಗಳಲ್ಲಿ ಸಾಲ ಮಾಡಿಕೊಂಡು ಹೇಗೋ ಕಷ್ಟಪಟ್ಟು ಮೂವತ್ತು ಲಕ್ಷ ರೂಪಾಯಿ ಲಂಚವನ್ನ ಶಾಸಕರ ಕೈಗಿಟ್ಟಿದ್ರಂತೆ. ಯಾರು ಶಾಸಕರು? ಯಾದಗಿರಿಯ ನಗರ ಶಾಸಕರಾಗಿರುವಂತ, ಅಂದ್ರೆ ಕಾಂಗ್ರೆಸ್ನ ಶಾಸಕರಾಗಿರುವಂತ channareddy, ಹಾಗೆ ಅವರ ಕುಲಪುತ್ರ ಆಗಿರುವಂತ ಪಂಪಣ್ಣಗೌಡ, ಇವರಿಬ್ಬರಿಗೆ ಇಷ್ಟು ಹಣವನ್ನ ಕೊಟ್ಟು ಅಲ್ಲಿ ಪೋಸ್ಟಿಂಗ್ ಅನ್ನ ಹಾಕಿಸ್ಕೊಂಡಿದ್ರಂತೆ. ಅದಾದ ಬಳಿಕ ಕೆಲಸ ಮಾಡ್ತಾ ಇದ್ರು. ಯಾದಗಿರಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಸಂದರ್ಭದಲ್ಲಿ Parashuram ಒಳ್ಳೆ ಹೆಸರನ್ನ ಮಾಡಿದ್ರು ಆ ಭಾಗದಲ್ಲಿ. ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಜನ ಮುಕ್ತವಾಗಿ ಹೋಗ್ಬೋದಿತ್ತು, ಆರಾಮಾಗಿ ದೂರು ಕೊಡಬಹುದಿತ್ತು, ಜನಕ್ಕೆ ಆರಾಮಾಗಿ ಸಿಗ್ತಾ ಇದ್ರಂತೆ. ಜೊತೆಗೆ ನನ್ನ ಸಹೋದ್ಯೋಗಿಗಳು ಕೂಡ, ಅಂದ್ರೆ ಆ ಭಾಗದಲ್ಲಿ ರಿಪೋರ್ಟಿಂಗ್ ಮಾಡುವಂತಹ ನಮ್ಮ ರಿಪೋರ್ಟರ್ಗಳು ಕೂಡ ಹೇಳ್ತಾ ಇದ್ರು, ಒಳ್ಳೆ ಆಫೀಸರ್, ಬೇಗ ಸ್ಪಂದಿಸ್ತಾ ಇದ್ರು, ಜನರಿಗೂ ಕೂಡ ಬಹಳ ಚೆನ್ನಾಗಿ ಕೈಗೆ ಸಿಗ್ತಾ ಇದ್ರು ಅಂತ. ಹೀಗಿದ್ದಂಥ ಮನುಷ್ಯ Parashuram ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಹೀಗಿರುವಾಗಲೇ ಏನಾಯ್ತು ಅಂದ್ರೆ, ಆ ಯಾದಗಿರಿ ಆ ಪೊಲೀಸ್ ಸ್ಟೇಷನ್ಗೆ ಇನ್ನೊಬ್ರು ಅಲ್ಲಿಗೆ ಬರ್ತಾರೆ. ಅಂದ್ರೆ ಇನ್ನೊಬ್ರನ್ನ ಅಲ್ಲಿಗೆ ಪೋಸ್ಟಿಂಗ್ ಅನ್ನ ಹಾಕಲಾಗುತ್ತೆ. ಅಂದ್ರೆ ಆ ವ್ಯಕ್ತಿಯೇನೋ ಶಾಸಕರಿಗೇನೋ ಲಂಚವನ್ನ ಕೊಟ್ಟಿದ್ದಾರಂತೆ ಅಂತೆ ಕೇಳಿ ಬರ್ತಿರುವಂತ ಆರೋಪ, ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ, ಏನೋ ಲಂಚವನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ಶಾಸಕರು ಏನು ಮಾಡಿದ್ದಾರೆ, ಇವರು ಬಂದು ಕೇವಲ ಏಳೇ ತಿಂಗಳಿಗೆ Parashuram ಅವರನ್ನ ಇದೀಗ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಯಾವುದು ಸೈಬರ್ ಠಾಣೆಗೆ ಟ್ರಾನ್ಸ್ಫರ್ ಅನ್ನ ಮಾಡಿದ್ದಾರಂತೆ. ಟ್ರಾನ್ಸ್ಫರ್ ಅನ್ನ ಮಾಡ್ತಾ ಇದ್ದ ಹಾಗೆ Parashuram ಅವರು ವಿಪರೀತ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ದಾರೆ. ನಾನು ಇಲ್ಲಿಗೆ ಬರೋದಕ್ಕೆ ಮೂವತ್ತು ಲಕ್ಷ ರೂಪಾಯಿ ಲಂಚ ಕೊಟ್ಟಿದ್ದೇನೆ, ಬೇಕಾದಷ್ಟು ಕಡೆಗಳಲ್ಲಿ ಸಾಲ ಮಾಡ್ಕೊಂಡು ಬಿಟ್ಟಿದ್ದೇನೆ, ಆದ್ರೂ ಕೂಡ ನನ್ನ ಟ್ರಾನ್ಸ್ಫರ್ ಮಾಡ್ತಿದ್ದಾರಲ್ಲ ಅಂತ. ಈ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆ ಆಗೋದಕ್ಕೆ ಶುರುವಾದಾಗಲೇ Parashuram ಅವರು ಶಾಸಕರ ಬಳಿ ಹೋಗಿದ್ರಂತೆ. ಏನು ಸರ್, ನಾನು ಬಂದು ಬರೀ ಏಳು ತಿಂಗಳಾಗಿದೆ, ಸರ್ಕಾರದ ನಿಯಮ ಇರೋದೇ ಕನಿಷ್ಠ ಒಂದು ವರ್ಷದ ಒಳಗಡೆ ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಹೇಳಿ ಬರೀ ಏಳು ತಿಂಗಳಿಗೆ ಯಾಕೆ ನನ್ನ ಟ್ರಾನ್ಸ್ಫರ್ ಮಾಡ್ತಿದ್ದೀರಿ ಅಂತ. ಆಗ ಶಾಸಕರು ಹೇಳ್ತಾರಂತೆ, ನೀನು ಅಲ್ಲೇ ಉಳಿಬೇಕು ಅಂತಾದ್ರೆ ಮತ್ತೆ ನೀನು ಮೂವತ್ತು ಲಕ್ಷ ರೂಪಾಯಿ ಲಂಚ ಕೊಡಬೇಕು, ನಮ್ಮ ಕೈಗೆ ತಂದು ಹಣ ಇಡಬೇಕು, ಇಲ್ಲ ಅಂತಂದ್ರೆ ನೀನು ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ ಅಂತ. Parashuram ವಿಪರೀತ ತಲೆ ಕೆಡಿಸ್ಕೊಂಡಿದ್ರು. ಈ ವಿಚಾರವನ್ನ ಬೇರೆ ಬೇರೆ ಒಂದು ಜನಪ್ರತಿನಿಧಿಗಳ ಬಳಿ ಹೇಳಿದ್ರಂತೆ. ಕೊನೆಗೆ ಉಸ್ತುವಾರಿ ಸಚಿವರಾಗಿರುವಂತಹ ಪ್ರಿಯಾಂಕ ಖರ್ಗೆ ಗಮನಕ್ಕೂ ಕೂಡ ತಂದಿದ್ರಂತೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗಿರಲಿಲ್ಲ. ಕುಟುಂಬಸ್ಥರ ಬಳಿ ಹೇಳ್ಕೊಳ್ತಾ ಇದ್ರಂತೆ, ಮೊದಲೇ ನಾನು ಸಾಲ ಸೂಲ ಮಾಡಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ತಂದು ಕೊಟ್ಟಿದ್ದೇನೆ, ಮತ್ತೆ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಕೊಡಿ ಅಂದ್ರೆ ನಾನು ಎಲ್ಲಿಂದ ಹೊಂದಿಸ್ಲಿ ಅಥವಾ ಎಲ್ಲಿಂದ ನಾನು ಅಡ್ಜಸ್ಟ್ ಮಾಡಲಿ? ಹೀಗೆ ನಾನು ಎಲ್ಲ ಕಡೆಗಳಲ್ಲೂ ಕೂಡ ಸಾಲ ಮಾಡ್ಕೊಂಡು ಹೋಗಿ ಹೋಗ್ತಾ ಬಿಟ್ರೆ ನಾನು ಹೇಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ನಾನು ಇದರಿಂದ ಸಾಧನೆ ಮಾಡೋದಾದ್ರೂ ಏನಿದೆ ಅಂತ ಕುಟುಂಬಸ್ಥರ ಬಳಿ ಹೇಳ್ಕೊಳ್ತಿದ್ರಂತೆ. ಕೊನೆಗೆ ಲಂಚ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ, ಶಾಸಕರ ಬಳಿ ಹೋಗಿ ಮನವಿ ಮಾಡ್ಕೊಂಡಿದ್ದಾರಂತೆ, ದಯವಿಟ್ಟು ನನ್ನ ಟ್ರಾನ್ಸ್ಫರ್ ಮಾಡಬೇಡಿ ಅಂತ. ಆಗ ಶಾಸಕರು ಹೇಳ್ತಾರಂತೆ, ನಿಂಗೆ ದುಡ್ಡು ಕೊಡೋಕ್ಕಾಗಿಲ್ಲ ಅಂದ್ಮೇಲೆ ಹೋಗಲೋ, ನೀನ್ ಯಾಕೆ ಇಲ್ಲಿದ್ದೀಯಾ ಅಂತ. ಅಷ್ಟು ಮಾತ್ರ ಅಲ್ಲ, ಈ Parashuram ಪರಿಶಿಷ್ಟ ಜಾತಿಗೆ ಸೇರಿದಂತ ಅಧಿಕಾರಿ. ಹೀಗಾಗಿ ಕೀಳು ಜಾತಿಯವರು ಅಥವಾ ಕೆಟ್ಟ ಜಾ ಕೆಳ ಜಾತಿಯವರು ನಮ್ಮ ಕ್ಷೇತ್ರದಲ್ಲಿ ಇರಬಾರ್ದು ಎನ್ನುವಂಥ ಮಾತನ್ನ ಶಾಸಕರು ಹೇಳ್ತಾರಂತೆ. ಎಂತಹ ನಾಲಿಗೆ ಅವರದ್ದು ಅಂತ. ಈ ಕಾಲದಲ್ಲೂ ಕೂಡ ಜಾತಿ ಮತ್ತೊಂದು ಮಗದೊಂದು ಅಂತಾರೆ ಅಂದ್ರೆ ನಿಜವಾಗ್ಲೂ ಅವ್ರು ಏನಾರು ಏನಾದರೂ ಈ ಮಾತನ್ನ ಹೇಳಿದ್ರೆ ಶಾಸಕರಾಗೋದಕ್ಕೆ ನಾಲಾಯಕ ವ್ಯಕ್ತಿ, ನಾಚಿಕೆ ಮಾನ ಮರ್ಯಾದೆ ಕನಿಷ್ಠವೂ ಇಲ್ಲದಂತ ಹೇಸಿಗೆ ತುಂಬಿದಂತ ಅಸಹ್ಯ ತುಂಬಿದಂತ ವ್ಯಕ್ತಿ ಅವನು.
ಇಲ್ಲಿ ಶಾಸಕರು ಅವರಿಗೆ ನಾವು ಗೌರವ ಕೊಟ್ಟು ಮಾತಾಡಬೇಕಾಗತ್ತೆ. ಆದ್ರೆ ಕೀಳು ಜಾತಿ, ಕೆಟ್ಟ ಜಾತಿ ಅಥವಾ ಕೆಳ ಜಾತಿ ಅನ್ನುವಂಥ ಪದವನ್ನ ಬಳಸಿದ್ದಾರೆ ಅಂದ್ರೆ ನಾವು ಬಹುವಚನವನ್ನ ಬಳಸೋದಿಕ್ಕೂ ಕೂಡ ಅರ್ಹತೆ ಇಲ್ಲದಂತಹ ವ್ಯಕ್ತಿಯವರು, ಏಕವಚನದಲ್ಲೇ ಮಾತಾಡಬೇಕಾಗತ್ತೆ. ಒಟ್ಟಾರೆಯಾಗಿ ಇಷ್ಟೆಲ್ಲ ಆಯ್ತಂತೆ. ಇಷ್ಟೆಲ್ಲ ಆಗಿ ತೀರಾ ಸಂಕಟವನ್ನ ಅನುಭವಿಸ್ತಾ ಇದ್ರಂತೆ Parashuram. ಜೊತೆಗೆ ಅವರ ಪತ್ನಿ ಬೇರೆ ಎಂಟು ತಿಂಗಳ ಗರ್ಭಿಣಿ, ತುಂಬು ಗರ್ಭಿಣಿ, ಎರಡು ವರ್ಷ ಆಗಿತ್ತು ಮದುವೆ ಆಗಿ, ಒಂದು ಮಗು ಇತ್ತು. ಜೊತೆಗೆ ಈಗ ಎಂಟು ತಿಂಗಳ ಗರ್ಭಿಣಿ ಅವರು. Parashuram ಈ ರೀತಿಯಾಗಿ ವಿಪರೀತ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ರಂತೆ. ಒಂದಷ್ಟು ಜನರ ಹತ್ರ ಈ ವಿಚಾರವನ್ನ ಹಂಚಿಕೊಂಡಿದ್ರು. ಹೀಗಿರುವಾಗಲೇ ನಿನ್ನೆ ಇದ್ದಕ್ಕಿದ್ದ ಹಾಗೆ ಅವರ ಆರೋಗ್ಯದಲ್ಲಿ ಏರುಪೇರಾಗತ್ತೆ, ದಿಢೀರ್ ಹೃದಯಾಘಾತ ಆಗುತ್ತಂತೆ. ಅದಕ್ಕೆ ಸಂಬಂಧಪಟ್ಟಾಗ ಈಗಲೂ ಕೂಡ ಅನುಮಾನ ಇದೆ, ಹೃದಯಾಘಾತ ಆಗುತ್ತೆ. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಪತ್ನಿ ಮನೇಲಿ ಇರೋದಿಲ್ಲ. ಅವರು ಎಂಟು ತಿಂಗಳ ಗರ್ಭಿಣಿ ಆಗಿರುವ ಕಾರಣಕ್ಕಾಗಿ ಅವರನ್ನ ಆಸ್ಪತ್ರೆಗೆ ಅಂತ ಹೇಳಿ ಕರ್ಕೊಂಡು ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಇಂಥದ್ದೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದ್ರೆ Parashuram ಅವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಇಷ್ಟೆಲ್ಲ ಆಯ್ತು. ಅದಾದ ಬಳಿಕವೇ ಮೊದಲೇ ಅವರ ಪತ್ನಿಗೆ, Parashuram ಪತ್ನಿಗೆ ಶಾಸಕರ ವಿರುದ್ಧ ತೀವ್ರ ಆಕ್ರೋಶ ಇರುತ್ತೆ. ಯಾಕಂದ್ರೆ ಗಂಡ ಪತ್ನಿಯ ಬಳಿ ಎಲ್ಲವನ್ನೂ ಕೂಡ ಹೇಳ್ಕೊಂಡಿದ್ರು. ಅವರು ಬದುಕಿದ್ದಾಗ ವಾಯ್ಸ್ ರೈಸ್ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅವರು ಸಾವನ್ನಪ್ತಾ ಇದ್ದ ಹಾಗೆ ಅವರ ಪತ್ನಿ ಎಂಟು ತಿಂಗಳ ಗರ್ಭಿಣಿ ಆಗಿದ್ರು ಕೂಡ ರಸ್ತೆಗಿಳಿದು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದರಲ್ಲಿ ಶಾಸಕರ ಪಾತ್ರ ಇದೆ, ಶಾಸಕರ ಮಗ ಆಗಿರುವಂಥ ಪಂಪಣ್ಣಗೌಡ ಪಾತ್ರ ಇದೆ. ಅವರಿಬ್ರು ಕೂಡ ನನ್ನ ಗಂಡನಿಗೆ ಈ ರೀತಿಯಾಗಿ ಹಿಂಸೆಯನ್ನ ಕೊಡ್ತಾ ಇದ್ರು, ಜಾತಿ ನಿಂದನೆ ಮಾಡ್ತಾ ಇದ್ರು, ಲಂಚಕ್ಕೋಸ್ಕರ ಬೇಡಿಕೆಯನ್ನ ಇಟ್ಟಿದ್ರು ಎನ್ನುವ ರೀತಿಯಲ್ಲಿ ಆರೋಪವನ್ನ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಅವ್ರ ಪ್ರತಿಭಟನೆಗೆ ಸಾಕಷ್ಟು ಮಂದಿ ಸಾಥನ್ನ ಕೊಡ್ತಾರೆ. ಆದರೂ ಕೂಡ ಶಾಸಕರ ವಿರುದ್ಧ ಎಫ್ ಐ ಆರ್ ಆಗೋದಿಲ್ಲ. ನಿರಂತರವಾದಂಥ ಪ್ರತಿಭಟನೆ ಆಗಿ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆದಮೇಲೆ ಹೆಚ್ಚು ಕಡಿಮೆ ಹದಿನೇಳು ಗಂಟೆಗಳ ನಂತರ ಇದೀಗ ತಾನೆ ಸ್ವಲ್ಪ ಹೊತ್ತಿನ ಮುಂಚೆ ಇದೀಗ ಎಫ್ ಐ ಆರ್ ಆಗಿದೆ. ಈಗ ಶಾಸಕ ಹಾಗೆ ಶಾಸಕನ ಮಗ ಇಬ್ರು ಕೂಡ ತಲೆಮರೆಸ್ಕೊಂಡಿದ್ದಾರೆ, ಫೋನನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಅಜ್ಞಾತ ಸ್ಥಳದಲ್ಲಿದ್ದಾರೆ, ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಆದಷ್ಟು ಬೇಗ ಅವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡಬೇಕಾಗತ್ತೆ. ಪೊಲೀಸರು ತಾವು ಎಂಥವರು ಅನ್ನೋದನ್ನ ಅವರಿಗೆ ತೋರಿಸಬೇಕಾಗತ್ತೆ. ಯಾಕಂದ್ರೆ ಒಬ್ಬ ಪೊಲೀಸ್ ಅಥವಾ ಓರ್ವ ಪಿ ಎಸ್ ಐ ಪ್ರಾಣವನ್ನ ಬಲಿ ತೆಗೆದುಕೊಂಡಿದ್ದಾರೆ. ಸದ್ಯಕ್ಕೆ ಆರೋಪ ಅಂತ ಕೇಳಿ ಬರ್ತಾ ಇದೆ. ಹೀಗಾಗಿ ನಾನು ತೀರಾ ಕಠಿಣವಾದಂಥ ಪದವನ್ನ ಇಲ್ಲಿ ಬಳಸ್ತಾ ಇಲ್ಲ. ಒಟ್ಟಾರೆಯಾಗಿ ಬಲಿ ತೆಗೆದುಕೊಂಡಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ಪೊಲೀಸರು ಶಾಸಕರಿಗೆ ತಾವು ಏನು ಅನ್ನೋದನ್ನ ಅರೆಸ್ಟ್ ಮಾಡಿ ಈಗ ತೋರಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಸದ್ಯ ಇಷ್ಟು ಆರೋಪ ಕೇಳಿ ಬಂದಿರೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ, ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಮಾತಾಡಿದ್ದಾರೆ, ಜೊತೆಗೆ ಆ ಭಾಗದ ಶಾಸಕರು ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಇಂಥದ್ದೆಲ್ಲವೂ ಕೂಡ ಆಗ ಹೋಗಿಬಿಟ್ಟಿದೆ ಅಂತ ಹೇಳಿ ಓರ್ವ ಪ್ರಾಮಾಣಿಕ ಅಧಿಕಾರಿಯನ್ನ ಬಲಿ ತೆಗೆದುಕೊಂಡು ಬಿಟ್ರು ಅಂತ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಬ್ಬರು ಕೂಡ ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ. ಪ್ರತಿಯೊಬ್ಬರು ವಾಯ್ಸ್ ರೈಸ್ ಮಾಡಬೇಕು ಅಧಿಕಾರಿಗಳು. ಜೊತೆಗೆ ಸರ್ಕಾರವೂ ಕೂಡ ಒಂದು ನಿಯಮವನ್ನು ಜಾರಿ ತರಬೇಕಾಗತ್ತೆ ಈ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ. ಇಲ್ಲ ಅಂತ ಆಗಿಬಿಟ್ರೆ ಅಧಿಕಾರಿಗಳಿಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಏನಾಗ್ಬಿಡುತ್ತೆ, ಈ ರೀತಿಯಾಗಿ ಲಕ್ಷ ಲಕ್ಷ ಹಣವನ್ನ ಶಾಸಕರ ಕೈಗಿತ್ತು ಅವರು ಏನಾದರೂ ಪಿ ಎಸ್ ಐ ಅಥವಾ ಇನ್ನೊಂದು ಮಗದೊಂದು ಆದ್ರೆ ಅವ್ರು ಇನ್ನೇನು ಮಾಡೋಕ್ಕಾಗತ್ತೆ? ಅನಿವಾರ್ಯವಾಗಿ ಜನರ ಹತ್ರ ಕೈ ಚಾಚುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಆಗ ಆ ವ್ಯಕ್ತಿಯೂ ಕೂಡ ಭ್ರಷ್ಟನಾಗಿ ಬಿಡ್ತಾನೆ, ಆ ವ್ಯಕ್ತಿಯೂ ಕೂಡ ಜನರ ಹತ್ರ ಹಣ ಕೀಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾನೆ. ಮೊದಲು ಎಲ್ಲ ಅಧಿಕಾರಿಗಳು ಕೂಡ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಜನರ ಪರವಾಗಿ ಇರಬೇಕು ಅಂತಲೇ ಅಂದ್ಕೊಂಡು ಬರೋದು. ಆದ್ರೆ ಏನು ಮಾಡೋದು, ಈ ವರ್ಗಾವಣೆಗೆ ಬೇಕಾಬಿಟ್ಟಿಯಾಗಿ ಹಣವನ್ನ ಕೊಡುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಕೊನೆಗೆ ಯಾವುದೋ ಅನಿವಾರ್ಯತೆಗೆ ಸಿಕ್ಕಾಕೊಂಡು ಅವರು ಕೂಡ ಭ್ರಷ್ಟರಾಗ್ಬಿಡ್ತಾರೆ. ಅವರು ಕೂಡ ಬೇರೆ ಬೇರೆ ಒಂದಷ್ಟು ಹಗರಣಗಳಲ್ಲಿ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಜನರ ಹತ್ರ ಚೀ ತೂ ಅಂತ ಉಗಿಸಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಹೀಗಾಗಿ ರಾಜ್ಯ ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ಒಂದು ನಿಯಮವನ್ನು ಜಾರಿಗೆ ತರಲೇಬೇಕಾಗುತ್ತೆ. ಕೇವಲ ಯಾದಗಿರಿ ಅಂತಲ್ಲ, ಪ್ರತಿಯೊಂದು ಕಡೆಯೂ ನಡೆಯೋದು ಅದೇನೆ ಅದೇನೆ. ಸ್ವತಃ ಕಾಂಗ್ರೆಸ್ನ ಶಾಸಕ ಹಿರಿಯ ನಾಯಕ ಬಸವರಾಜ ರಾಯರೆಡ್ಡಿ ಈಗಲೂ ಅದೇ ಮಾತನ್ನು ಹೇಳ್ತಿದ್ದಾರೆ, ಹಿಂದೆಯೂ ಕೂಡ ಅದೇ ಮಾತನ್ನು ಹೇಳಿದ್ರು. ಮನಸ್ಸಿಗೆ ಬಂದ ಹಾಗೆ ವರ್ಗಾವಣೆ ನಡೀತಾ ಇದೆ, ಪ್ರತಿ ಇಲಾಖೆಯಲ್ಲೂ ಕೂಡ ಮನಸ್ಸಿಗೆ ಬಂದಾಗ ಹಣವನ್ನು ಕೇಳ್ತಿದ್ದಾರೆ ಅಂತ ಯೋಚನೆ ಮಾಡಿ. ಓರ್ವ ಪಿ ಎಸ್ ಐ ಹತ್ರನೇ ಮೂವತ್ತು ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು, ಮುಂಚೆ ಮೂವತ್ತು ಲಕ್ಷ ಹಣವನ್ನು ತೆಗೆದುಕೊಂಡಿದ್ರು ಅಂತ ಆದ್ರೆ ಇನ್ನು ಅದು ಎಷ್ಟು ಜನರ ಹತ್ರ ಎಷ್ಟು ಹಣವನ್ನು ತೆಗೆದುಕೊಂಡಿರ್ಬೇಡ. ಒಂದು ಅವಧಿಗೆ ಶಾಸಕರಾಗಿಬಿಟ್ರೆ ಸಾಕು, ಅವರು ಕೋಟ್ಯಾಧಿಪತಿಗಳಾಗಿ ಹೋಗಿಬಿಡ್ತಾರೆ. ಇದು ಕೇವಲ ಒಬ್ಬ ಓರ್ವ ಶಾಸಕ ಅಲ್ಲ, ಪ್ರತಿ ಶಾಸಕರು ಕೂಡ ಇಂಥದ್ದೇ ಕೆಲಸವನ್ನ ಮಾಡ್ತಿರೋದು. ನಾಚಿಕೆ ಆಗಬೇಕು, ಯಾರೋ ಕಷ್ಟಪಟ್ಟು ದುಡ್ದ ಹಣವನ್ನ, ಯಾರೋ ಬೆವರು ಸುರಿಸಿ ದುಡ್ದ ಹಣವನ್ನ ಕಿತ್ಕೊಳ್ತಾರೆ ಅಂತ ಆದ್ರೆ ಎಂಥ ಅಸಹ್ಯದ ಬದುಕು ಹೇಳಿ ಅದು ಅಂತ. ಶಾಸಕ ಸ್ಥಾನ ಅಂದ್ರೆ ಅತ್ಯಂತ ಪವಿತ್ರವಾದಂಥ ಸ್ಥಾನ. ನಾವು ಕೋಟ್ಯಾಂತರ ಜನರಿದ್ದೀವಿ, ಅದರಲ್ಲಿ ಕೆಲವೇ ಕೆಲವು ಜನರಿಗೆ ಮಾತ್ರ ಅಂಥದ್ದೊಂದು ಅದ್ಭುತವಾದಂಥ ಹುದ್ದೆ ಅಥವಾ ಒಳ್ಳೆ ಹುದ್ದೆ ಒಲಿಯುತ್ತೆ. ಅದನ್ನ ಕಣ್ಣಿಗೆ ಹೊತ್ಕೊಂಡು ಕೆಲಸ ಮಾಡಬೇಕು. ಅಯ್ಯೋ, ಅಪರೂಪಕ್ಕೊಂದು ಇಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂತ. ಆದ್ರೆ ಕಣ್ಣಿಗೆ ಹೊತ್ಕೊಂಡು ಕೆಲಸ ಮಾಡುವಂಥ ನಮ್ಮಲ್ಲಿ ಯಾರೂ ಇಲ್ಲ. ಎಲ್ಲರೂ ಅಲ್ಲಿಗೆ ಹೋಗ್ತಿದ್ದಾಗೆ ದುಡ್ಡು ಮಾಡಬೇಕು, ಅವ್ರ ಹಣ ಕಿತ್ಕೊಂಡು ತಿನ್ನಬೇಕು, ನಾವು ಭ್ರಷ್ಟರಾಗಬೇಕು, ಬರೀ ಇಂಥದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಇದರಿಂದ ಈ ರೀತಿಯಾಗಿ ಅಧಿಕಾರಿಗಳು ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ನೋಡೋಣ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂತ. ಬಂಧುಗಳು, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.